Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು UGCET application ಯಾವ ರೀತಿ ಹಾಕಬೇಕು, ಯಾವ ರೀತಿ ಒಂದು ಈ ಒಂದು ಮಿಸ್ಟೇಕ್ ಆದರೆ ಯಾವ ರೀತಿ ಮಾಡಬೇಕು ಎಲ್ಲವನ್ನು ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡಿದ್ರಿ. ಪ್ರತಿಯೊಬ್ಬರಿಗೂ ರಿಪ್ಲೈ ಕೂಡ ಕೊಟ್ಟಿದ್ದೀನಿ. ಆದರೆ ಬಹಳಷ್ಟು ವಿದ್ಯಾರ್ಥಿನಿಯರು, ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಅಗ್ರಿಕಲ್ಚರ್ ಕೋಟಾ ಸಲುವಾಗಿ ನಾವು ಕ್ಲೇಮ್ ಮಾಡಿದ್ದೀವಿ, ನಾವು ಡಾಕ್ಯುಮೆಂಟ್ ಅಪ್ಲೋಡ್ ಯಾವಾಗ ಮಾಡಬೇಕು ಅಂದರೆ ಈ ಒಂದು UGCETಲಿ ಅಪ್ಲೋಡ್ ತೋತಾ ಇಲ್ಲ. ಯಾಕಂದರೆ UGCETಲಿ ಯಾವುದೇ ರೀತಿಯ ಒಂದು ವ್ಯವಸಾಯಗಾರ ಪ್ರಮಾಣಪತ್ರ ಆಗಿರಲಿ ಅಥವಾ ಬಾಂಡ್ ಆಗಿರಲಿ ಅಪ್ಲೋಡ್ ಮಾಡಲು ಕೇಳ್ತಾ ಇಲ್ಲ. ಆದರೆ ನಾವು ಯಾವಾಗ ಅಪ್ಲೋಡ್ ಮಾಡಬೇಕು, ಅಗ್ರಿಕಲ್ಚರ್ ಕೋಟಾ ಯಾವಾಗ ಕನ್ಸಿಡರ್ ಮಾಡ್ತಾರೆ, ಎಕ್ಸಾಮಿನೇಷನ್ ಯಾವಾಗ ಇರುತ್ತೆ, ಯಾವ ರೀತಿ ಅದನ್ನು ಕನ್ಸಿಡರ್ ಮಾಡ್ತಾರೆ CETಯಲ್ಲಿ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು, ಯಾವಾಗ ಅಪ್ಲೋಡ್ ಮಾಡ್ತಾರೆ ಎಲ್ಲವನ್ನು ತಿಳಿದುಕೊಳ್ಳೋಣ. ಓಕೆ, ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. UGCET ಹಾಗೂ UG NEET related ಮುಂದೆ ಬರುವ ಅಪ್ಡೇಟ್ಗಳು ಬಹಳಷ್ಟು ಮುಖ್ಯವಾಗಿರುವಂಥ ಅಪ್ಡೇಟ್ಗಳಿವೆ. ಪ್ರತಿಯೊಂದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ, ನೀವು ಸರಿಯಾದಂಥ ಮಾಹಿತಿಯನ್ನು ತಿಳಿದುಕೊಂಡು ನೀವೊಂದು ಉತ್ತಮವಾದಂಥ ಕಾಲೇಜಿಗೆ ಸೇರ್ಪಡೆ ಮಾಡಿಕೊಳ್ಳೋರಾಗ್ತೀರ. ಆದರೆ ಅಭ್ಯಾಸದ ಕಡೆ ಸ್ವಲ್ಪ ಗಮನವಿರಲಿ. ನಿಮ್ಮ UGCET examination ಹಾಗೂ ನಿಮ್ಮ UG ಒಂದು ಪರೀಕ್ಷೆ ಇದೆ, PUC ಪರೀಕ್ಷೆ 2024ಕ್ಕೆ, ಇದರ ಬಗ್ಗೆ ಸ್ವಲ್ಪ ಗಮನವಿರಲಿ. ಯಾಕಂದರೆ ನಿಮ್ಮ ಎಕ್ಸಾಮಿನೇಷನ್ ಮಾರ್ಕ್ಸ್ ಕೂಡ ಒಂದು KCETಯಲ್ಲಿ ಕನ್ಸಿಡರ್ ಮಾಡ್ತಾರೆ. ಒಂದು ಉತ್ತಮವಾದಂಥ ಒಂದು ರ್ಯಾಂಕ್ ಬಂದರೆ ಉತ್ತಮವಾದಂಥ ಸೀಟ್ ನಿಮಗೆ ಸಿಗಲು ಸಾಧ್ಯ. ಅದೇ ಕಾರಣಕ್ಕಾಗಿ UG NEET ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಉತ್ತಮವಾಗಿ ಪ್ರಾಕ್ಟೀಸ್ ಮಾಡಿ. UGCET ಎಕ್ಸಾಮಿನೇಷನ್ಗೋಸ್ಕರ ಯಾವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅವರು ಕೂಡ ಉತ್ತಮವಾಗಿ ಪ್ರಾಕ್ಟೀಸ್ ಮಾಡಿ. ಹಾಗೂ ಯಾವೆಲ್ಲ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ನಿಮ್ಮ ಪರೀಕ್ಷೆಯ ಬಗ್ಗೆ ಕೂಡ ಸಂಪೂರ್ಣವಂತ ಗಮನ ಕೊಡಿ. ನಿಮ್ಮ ಪರೀಕ್ಷಾ ಅಂಕಗಳು ಕೂಡ ನಿಮ್ಮ CETಯಲ್ಲಿ ಕನ್ಸಿಡರ್ ಆಗುತ್ತೆ. ಆದ ಕಾರಣಕ್ಕಾಗಿ ಉತ್ತಮವಾದ ರ್ಯಾಂಕ್ ಪಡೆಯಲು, ಉತ್ತಮವಾದಂಥ ಕಾಲೇಜು ನಿಮ್ಮದಾಗಿಸಲು, ನೀವು ಕಾಲೇಜಿಗೆ ಸೇರ್ಪಡೆ ಆಗಬೇಕು ಅನ್ನೋ ಒಂದು ಆಸೆ ನಿಮ್ಮದಿದ್ದರೆ ಆದಷ್ಟು ಅಭ್ಯಾಸದ ಬಗ್ಗೆ ಗಮನವಿರಲಿ. ಓಕೆ, ಈಗ ಅಗ್ರಿಕಲ್ಚರ್ ಕೋಟಾ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ದಾರೆ, ಬಹಳಷ್ಟು ವಿದ್ಯಾರ್ಥಿನಿಯರು ಕೂಡ ಕಮೆಂಟ್ ಮಾಡಿದ್ದಾರೆ. ನಮಗೆ ಸರಿಯಾದಂಥ ಮಾಹಿತಿ ಎಲ್ಲ ತಿಳಿದೆ, ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ಎಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ, ಆದರೆ ನಮಗೆ ಅಗ್ರಿಕಲ್ಚರ್ ಕೋಟಾಗೆ ಏನೆಲ್ಲ ದಾಖಲಾತಿ ಬೇಕಾಗುತ್ತೆ, ಯಾವ ರೀತಿ ನಾವು ಒಂದು ರಿಜಿಸ್ಟ್ರೇಷನ್ ನಾವು ಯಾವ ರೀತಿ ಅದನ್ನು ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಸ್ವಲ್ಪ ಡೌಟ್ ಇದೆ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮಾಡಿ ಅಂತ ಬಿಟ್ಟಿದ್ರು. ಅದೇ ಕಾರಣಕ್ಕಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಅಗ್ರಿಕಲ್ಚರ್ ಕೋಟಾ ಸಲುವಾಗಿ ಬೇಕಾಗೋ ದಾಖಲಾತಿಗಳು ಎಲ್ಲವನ್ನು ತಿಳಿಸ್ತೇನೆ. ಮುಖ್ಯವಾಗಿ ಈ ಒಂದು KCET application ಎಲ್ಲ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ. ಈಗ ಅಗ್ರಿಕಲ್ಚರ್ 2024ಕ್ಕೆ ಈಗ ಮುಂದೆ ಬಿಡ್ತಾರೆ. ಇನ್ನೊಂದು ತಿಳಿದುಕೊಳ್ಳಿ, ನಿಮ್ಮ KCET application ಹಾಕಿ ರಿಜಿಸ್ಟ್ರೇಷನ್ ಆದ ತಕ್ಷಣ ಎಲ್ಲ ಆದ ತಕ್ಷಣ ಅಂದರೆ ನಿಮ್ಮ ಎಕ್ಸಾಮ್, ನಿಮ್ಮ KCET exam ಆಗುತ್ತೆ. ನಿಮ್ಮ KCET exam ಆದ ನಂತರ ನಿಮ್ಮ ಪ್ರಾಕ್ಟಿಕಲ್ ಎಕ್ಸಾಮ್ಗೋಸ್ಕರ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ಗೋಸ್ಕರ ಕೇಳ್ತಾರೆ. ಯಾವಾಗ? KCET 2024ರ ಎಕ್ಸಾಮ್ ಆದ ನಂತರ. ಓಕೆ, ಅದಕ್ಕಿಂತ ಮೊದಲು ನೀವೆಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿ ಇಟ್ಕೊಳ್ಳಿ. ಆದರೆ ಬಾಂಡ್ ಬಿಟ್ಟು ಇದರಲ್ಲಿ ತಿಳಿಸ್ತೀನಿ. ಇಲ್ಲಿ ಒಂದನೇದಾಗಿ ಮುಖ್ಯವಾಗಿ ಬೇಕಾಗಿರೋದು ಈ ಒಂದು ಅಗ್ರಿಕಲ್ಚರ್ ಕೋಟಾ ಯಾರಿಗೆ ಅನ್ವಯಿಸುತ್ತೆ, ಯಾರ ಪೇರೆಂಟ್ಸ್ ಹೆಸರಿನಲ್ಲಿ ಜಮೀನಿದೆ, ಇಲ್ಲಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೊಲ ಇದೆ. ಓಕೆ, ಆ ಒಂದು ಜಮೀನು ಅಥವಾ ಹೊಲ ಇದ್ದವರ ಹೆಸರಿನಲ್ಲಿ ಒಂದು ವ್ಯವಸಾಯಗಾರ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗತ್ತೆ. ಅಗ್ರಿಕಲ್ಚರ್ ಕೋಟಾ ಕೃಷಿ ಕುಟುಂಬದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತೆ. ಇಲ್ಲಿ ಏನಿದೆ, ಒಂದು ವ್ಯವಸಾಯಗಾರರ ದೃಢೀಕರಣ ಪ್ರಮಾಣಪತ್ರ, ಇದು ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರ ಇದು ಯಾರಿಗೆ ಅನ್ವಯಿಸುತ್ತೆ? ವಿದ್ಯಾರ್ಥಿಗಳು ವ್ಯವಸಾಯಗಾರ ದೃಢೀಕರಣ ಪ್ರಮಾಣ ಪತ್ರ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಯಾರ ಹೆಸರಿನಲ್ಲಿ, ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಹೊಲ ಇರುತ್ತೆ ಅವರ ಹೆಸರಿನಲ್ಲಿ ಈ ಒಂದು ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗತ್ತೆ. ಯಾರ ಹೆಸರಿನಲ್ಲಿ ಜಮೀನು ಅಥವಾ ಹೊಲ ಇರುತ್ತೆ ಅವರ ಹೆಸರಿನಲ್ಲಿ ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ವಿದ್ಯಾರ್ಥಿ ನೋಡ್ತಾ ಇದ್ರೆ ನಿಮ್ಮ ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಹೊಲ ಇದ್ದರೆ ಅವರ ಹೆಸರಿನಲ್ಲಿ ಈ ಒಂದು ವ್ಯವಸಾಯಗಾರರ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಬೇಕು. ಯಾವ ರೀತಿ ಇರುತ್ತೆ ನಿಮ್ಮ ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇದ್ದೇನೆ ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ. ಯಾಕೆಂದರೆ ಹೋದ ವರ್ಷ ಬಹಳಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಎಲಿಜಿಬಿಲಿಟಿ ಸಿಕ್ಕಿದೆ. ಯಾವ ವಿದ್ಯಾರ್ಥಿಗಳು ಅವರ ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಯಾವ ಹೆಸರಿನಲ್ಲಿ ಹೊಲ ಇರುತ್ತೆ ಅವರ ಹೆಸರಿನಲ್ಲಿ ಸರ್ಟಿಫಿಕೇಟ್ ತೆಗಿಸಿ ಅಪ್ಲೋಡ್ ಮಾಡಿದಾಗ ಸರಿಯಾಗಿ ವೆರಿಫಿಕೇಷನ್ ಆಗುತ್ತೆ. ಓಕೆ, ಈ ಒಂದು ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ಎಲ್ಲಿ ತಗೋಬೇಕು ಅನ್ನೋದು ನಿಮ್ಮ ಡೌಟ್ ಇದ್ದರೆ ಇದಕ್ಕೆ ಒಂದು ಉತ್ತಾರಿ ಬೇಕಾಗುತ್ತೆ, ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಸಂಬಂಧಪಟ್ಟಂಥ ತಹಶೀಲ್ದಾರ್ ಆಫೀಸಿನ ಕಾರ್ಯಾಲಯದಿಂದ ಈ ಒಂದು ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ಪಡೀತಾರೆ. ಓಕೆ, ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ ಅಲ್ಲೇ ನಿಮ್ಮ ತಹಸೀಲ್ದಾರ್ ಆಫೀಸ್ನಿಂದ ಇದನ್ನು ಪಡೆಯಬೇಕಾಗುತ್ತೆ. ಒಂದು ವರ್ಷ ವ್ಯಾಲಿಡ್ ಇರುತ್ತೆ. ಆದಷ್ಟು ಬೇಗನೆ ಇದು ಅಪ್ಲಿಕೇಶನ್ ಕೂಡ ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ಕೂಡ ತೆಗೆದುಕೊಳ್ಳಿ. ಮುಂದೆ ಡಾಕ್ಯುಮೆಂಟ್ ಅಪ್ಲೋಡ್ ಕೇಳ್ತಾರೆ. ಆ ಒಂದು ಅಗ್ರಿ ನಿಮ್ಮ UGCET 2024ರ ಒಂದು ಎಕ್ಸಾಮ್ ಆದ ನಂತರ ಡಾಕ್ಯುಮೆಂಟ್ ಅಪ್ಲೋಡ್ ಕೇಳ್ತಾರೆ, ಅವಾಗ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಆದಷ್ಟು ಬೇಗನೆ ವ್ಯವಸಾಯಗಾರ ಸರ್ಟಿಫಿಕೇಟ್ ಕೂಡ ರೆಡಿ ಇಟ್ಕೊಳ್ಳಿ. ನೆಕ್ಸ್ಟ್, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ. ಯಾವೆಲ್ಲ ವಿದ್ಯಾರ್ಥಿಗಳು ಕಾಸ್ಟ್ ಇನ್ಕಮ್ ಕೂಡ ಇದಕ್ಕೆ ಅವಶ್ಯಕವಾಗಿ ಬೇಕು. ಓಕೆ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಇದಕ್ಕೆ ಅವಶ್ಯಕವಾಗಿ ಬೇಕಾಗುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಅದಕ್ಕೆ ಮುಖ್ಯವಾಗಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕೂಡ ನಿಮ್ಗೆ ಇರುತ್ತೆ, ಅದನ್ನೇ ಮತ್ತೆ ಅಪ್ಲೋಡ್ ಮಾಡುತ್ತೆ. ಯಾವುದು ನೀವು CET upload ಮಾಡಿರ್ತಿರಲ್ಲ, ಯಾವ ಒಂದು ಕಾಸ್ಟ್ ಇನ್ಕಮ್ ನೀವು CET upload ಮಾಡಿರ್ತಿರಲ್ಲ, ಅದೇ ಕಾಸ್ಟ್ ಇನ್ಕಮನ್ನು ಇದರಲ್ಲಿ ಕೂಡ ಅಪ್ಲೋಡ್ ಮಾಡೋದಿರುತ್ತೆ, ಕಾಸ್ಟ್ ಅಥವಾ income. Okay, for example 2A 2B third A third B ಅಭ್ಯರ್ಥಿಗಳಿಗೆ ಕಾಸ್ಟ್ ಇನ್ಕಮ್ ಎರಡು ಒಂದಲ್ಲಿರುತ್ತೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಟಗರಿ 1 SC ST ವಿದ್ಯಾರ್ಥಿಗಳಿಗೆ ಇನ್ಕಮ್ ಮಾತ್ರ ಅಪ್ಲೋಡ್ ಮಾಡೋದಿರುತ್ತೆ. ಆ ಟೈಮಲ್ಲಿ ಯಾವ ರೀತಿ ಇರುತ್ತೆ ಏನಿಲ್ಲ ಇನ್ನೊಂದು ಡೀಟೇಲ್ ಇನ್ಫಾರ್ಮೇಷನ್ ಆ ಒಂದು ಬಿಟ್ಟಾಗ, ಆ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಅಪ್ಡೇಟ್ ಬಂದಾಗ ಅದ್ರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ತೇನೆ. ನೆಕ್ಸ್ಟ್, ಇನ್ನೊಂದು ವಿದ್ಯಾರ್ಥಿ ಹೆಸರಿನಲ್ಲಿ ಒಂದು ಅಫಿಡವಿಟ್ ತೆಗೆದುಕೊಳ್ಳೋದಿರುತ್ತೆ. ಅಫಿಡವಿಟ್, ಓಕೆ, ಅಫಿಡವಿಟ್ ಅಂದರೆ ಇದು 50 ರೂಪಾಯಿ ಬಾಂಡ್ ಪೇಪರ್ ಇರುತ್ತೆ. ವಿದ್ಯಾರ್ಥಿಯ ಹೆಸರಿನಲ್ಲಿ ಒಂದು ಅಫಿಡವಿಟ್ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಇಲ್ಲಿ ಕೃಷಿ ಮೂಲ ಆದಾಯ ಹೊಂದಿದ ಅಭ್ಯರ್ಥಿಗಳಿಗೆ ಈ ಒಂದು ಮುಖ್ಯವಾದಂಥ ಅಪ್ಡೇಟ್ ಕೇಳ್ತಾರೆ. ಇಲ್ಲಿ ಸ್ಟೂಡೆಂಟ್ ಹೆಸರಿನಿಂದ ಫಸ್ಟಿಗೆ ತೆಗೆದಿರುತ್ತೆ. ನಿಮ್ಮ ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಾಂಡ್ ಇರುತ್ತೆ ಅನ್ನೋ ಬಗ್ಗೆ. ಬಾಂಡಲ್ಲಿ ಯಾವ ರೀತಿ ಸ್ಟೂಡೆಂಟ್ ಹೆಸರು ಫಸ್ಟಿಗೆ, ಆಮೇಲೆ ನಿಮ್ಮ ಯೂನಿವರ್ಸಿಟಿ ಹೆಸರು, ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ ಹಾಕಿರ್ತಿಲ್ಲ ಆ ಒಂದು ಯೂನಿವರ್ಸಿಟಿ ಯಾವ ಅಂಡರ್ ಒಳಗೆ ಬರುತ್ತೆ. For example University of Agriculture Science Dharwad, University of Agriculture Science Bengaluru, ಈ ರೀತಿ ಇರುತ್ತೆ. ಅದು ನೀವು ಸರಿಯಾಗಿ ಮೆನ್ಷನ್ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ಓಕೆ, ಎಲ್ಲ ಇನ್ನೊಂದು ಮುಖ್ಯವಾದಂಥ ಮಾಹಿತಿ, ಒಂದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಕೂಡ ಬೇಕಾಗುತ್ತೆ. ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಯಾರಿಗಂದರೆ, ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಹೊಲ ಇರಲ್ಲ, ಜಮೀನು ಇರಲ್ಲ, ಅವರ ಅಜ್ಜನ ಹೆಸರಲ್ಲಿ, ಅಜ್ಜಿ ಹೆಸರಲ್ಲಿ ಅಜ್ಜ ಅಥವಾ ಅಜ್ಜಿ ಹೆಸರಿನಲ್ಲಿ ಹೊಲ ಇರುತ್ತೆ, ಅವರ ಹೆಸರಿನಲ್ಲಿ ಏನಾದರೂ ಹೊಲ ಇದ್ದರೆ ವಿದ್ಯಾರ್ಥಿಗೆ ಅಪ್ಲಿಕೇಬಲ್ ಆಗಬೇಕಾಗಿತ್ತಂದರೆ ಒಂದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಪಡೆಯಬೇಕಾಗುತ್ತೆ. ಅದು ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಪಡೆಯಬೇಕಾಗುತ್ತೆ. ಯಾವ ವಿದ್ಯಾರ್ಥಿಗಳಿಗೆ ತಂದೆ ತಾಯಿ ಹೆಸರಿನಲ್ಲಿ ಹೊಲ ಇಲ್ಲ, ಜಮೀನಿಲ್ಲ, ಅವರ ಅಜ್ಜ ಅಥವಾ ಅಜ್ಜಿ ಹೆಸರಿನಲ್ಲಿ ಹೊಲ ಇದೆ, ಆ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಬಲ್ ಆಗಬೇಕಾಗಿತ್ತಂದರೆ ಆ ಒಂದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಕೂಡ ಪಡೆಯಬೇಕಾಗುತ್ತೆ. ವಂಶಾವಳಿ ಪ್ರಮಾಣಪತ್ರ ಅಥವಾ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಅಂತ ಕರೀತಾರೆ. ಓಕೆ, ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಇದ್ರ ಬಗ್ಗೆ ಸಂಪೂರ್ಣ ಪ್ರೊಸೀಜರ್ ತಿಳ್ಕೊಳ್ಬೇಕು. ಆ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಬಿಟ್ಟಾಗ ಅದ್ರ ಬಗ್ಗೆ ಇನ್ನೊಂದು ಡೀಟೇಲ್ ಇನ್ಫಾರ್ಮೇಷನ್ ಕೂಡ ತಿಳಿಸ್ತೀನಿ. ಓಕೆ, ಇದು ಕೃಷಿ ಮೂಲ ಇದು 50 ರೂಪಾಯಿ ಬಾಂಡ್ ಪೇಪರ್ ಇರುತ್ತೆ. ಫಸ್ಟ್ ನೇಮ್ ಏನಿರಬೇಕು, ಸ್ಟೂಡೆಂಟ್ ಹೆಸರು ಇರಬೇಕಾಗುತ್ತೆ, ಯೂನಿವರ್ಸಿಟಿ ಹೆಸರು ಸೆಕೆಂಡ್ ಇರಬೇಕಾಗುತ್ತೆ. ಇನ್ನೂ ತೆಗೆದುಕೊಳ್ಬೇಡಿ, ಬಾಂಡ್ ಇನ್ನೂ ತೆಗೆದುಕೊಳ್ಬೇಡಿ. ಮುಂದೆ ಅಪ್ಡೇಟ್ ಬಿಟ್ಟಾಗ, ಇನ್ನೊಂದು ಅಧಿಕೃತವಂತ ನೋಟಿಫಿಕೇಶನ್ ಬಿಟ್ಟಾಗ ಅವಾಗ ತೆಗೆದುಕೊಳ್ಳಿ. ಆದರೆ ವ್ಯವಸಾಯಗಾರರ ಪ್ರಮಾಣಪತ್ರ, ವಂಶಾವಳಿ ಅಂದರೆ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಇದು ತೆಗೆದುಕೊಳ್ಳಿ. ಓಕೆ, ಆಮೇಲೆ ವೇತನ ಪ್ರಮಾಣಪತ್ರ ಯಾವೆಲ್ಲ ವಿದ್ಯಾರ್ಥಿಗಳು ಸ್ಯಾಲ್ರಿ, ಯಾವೆಲ್ಲ ವಿದ್ಯಾರ್ಥಿಗಳ ಪಾಲಕರು ತಂದೆ ಅಥವಾ ತಾಯಿ ಆಗಿರಲಿ, ಟೀಚರ್ಸ್ ಇರ್ತಾರೆ ಅಥವಾ ಏನಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರೆ, ವೇತನ ಪ್ರಮಾಣಪತ್ರ ಅವರಿಗೆ ಕಂಪಲ್ಸರಿ ಆಗಬೇಕಾಗುತ್ತೆ. ಸ್ಯಾಲ್ರಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಮಾಡಲ್ ಯಾವ ರೀತಿ ಇರಬೇಕು ಅದು ಕೂಡ ಆ ಯೂನಿವರ್ಸಿಟಿ ಅಂತ ಅಪ್ಡೇಟ್ ಕೊಡ್ತಾರೆ. ಆವಾಗ ನಾನು ತಿಳಿಸ್ತೇನೆ. ಒಂದು ಸಂಕ್ಷಿಪ್ತ ಅಪ್ಡೇಟ್ ತೆಗೆದುಕೊಳ್ಳಿ ಮೊದಲಿಗೆ. ಓಕೆ, ಅಪ್ಡೇಟು ಅವರಿಗೆ ಬೇಕಾಗುತ್ತೆ. ಯಾವ ವಿದ್ಯಾರ್ಥಿಗಳು ಸರ್ಕಾರಿ ವೇತನ ಅಥವಾ ಕೃಷಿ ಆದಾಯ ಎರಡು ಹೊಂದಿರ್ತೀರಾ, ಸರ್ಕಾರಿ ವೇತನ ಹಾಗೂ ಕೃಷಿ ಆದಾಯ ಎರಡು ಹೊಂದಿರ್ತೀರ, ಅವರಿಗೆ ಎರಡೂ ಕೂಡ ಈ ಒಂದು ಅಪ್ಡೇಟು ಬೇಕಾಗುತ್ತೆ. 200 ಅಂಕದ ಅಗ್ರಿ ಪರೀಕ್ಷೆ ಇರುತ್ತೆ. ಈ ಒಂದು ಅಗ್ರಿ ಪರೀಕ್ಷೆ ಬರೆದ ತಕ್ಷಣ ನೀವು ವೆಟರ್ನರಿ ಕೂಡ ಎಲಿಜಿಬಲ್ ಆಗ್ತೀರಾ. ಅಗ್ರಿಯಲ್ಲಿ ಕೂಡ ಉತ್ತಮ ಅಂತ ಒಂದು ರ್ಯಾಂಕ್ ಪಡೆದುಕೊಳ್ಳೋರು ಆಗ್ತೀರಾ. 50% ಪೂರ್ತಿಯಾದಂಥ ರಿಸರ್ವೇಷನ್ ನಿಮಗೆ ಸಿಗುತ್ತೆ. ಈ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ಗೆ ನೀವು ಎಲಿಜಿಬಲ್ ಆಗಿ ಉತ್ತಮ ಅಂತ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಬರೆದಾಗ ಆ ಒಂದು ಅಂಕಗಳ ಕನ್ಸಿಡರ್ ಎದರಾಗುತ್ತೆ ಮೇಲೆ ನಿಮ್ಮ ಅಗ್ರಿಕಲ್ಚರ್ ಕೋಟಾ ಅಥವಾ ನಿಮ್ಮ ವೆಟರ್ನರಿ ಕೋಟಾ, ವೆಟರ್ನರಿ ಸೀಟ್ ಸಿಗಲು ಉತ್ತಮ ಅಂತ ಒಂದು ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ಬೋದು. ಓಕೆ, ಒಟ್ಟಿನಲ್ಲಿ ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಬಗ್ಗೆ ವ್ಯವಸಾಯಗಾರ ಪ್ರಮಾಣಪತ್ರ ಯಾರ ಹೆಸರಿನಲ್ಲಿ ತೆಗೆದುಕೊಳ್ಬೇಕು ಅಂತ ತಿಳಿಸಿದ್ದೀನಿ. ಮತ್ತು ವಂಶವೃಕ್ಷ ದೃಢೀಕರಣ ಪತ್ರ ಬಗ್ಗೆ ಕೂಡ ಮಾಹಿತಿ ತಿಳಿಸಿದ್ದೀನಿ. ಅಫಿಡವಿಟ್ 1, ಅಫಿಡವಿಟ್ 2 ಯಾರಿಗೆ? ಅಫಿಡವಿಟ್ 1 ಯಾವೆಲ್ಲ ವಿದ್ಯಾರ್ಥಿ ಕೃಷಿ ಮೂಲದಂಥ ಆದಾಯ ಮಾತ್ರ ಹೊಂದಿರ್ತಾರೆ ಅವರಿಗೆ. ಅಫಿಡವಿಟ್ 2 ಯಾರೆಲ್ಲ ವಿದ್ಯಾರ್ಥಿಗಳ ಪಾಲಕರು ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರೆ ಅವರಿಗೆ. ಓಕೆ, ಈ ರೀತಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಮತ್ತು ಈ ಒಂದು ಅಗ್ರಿಕಲ್ಚರ್ ರಿಲೇಟೆಡ್ ಮುಖ್ಯವಾದಂಥ ಅಪ್ಡೇಟ್, ನಿಮ್ಮ ಒಂದು ಸೀಟ್ ಎಕ್ಸಾಮ್ ಆದ ನಂತರ ಆ ಒಂದು ಯೂನಿವರ್ಸಿಟಿ ಅಂತ ಅಪ್ಡೇಟ್ ಬಂದರೆ ಅದ್ರ ಬಗ್ಗೆ ಇನ್ನೊಂದು ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ತಿಳಿಸ್ತೀನಿ. ಆದರೆ ಎಲ್ಲ ವಿದ್ಯಾರ್ಥಿಗೆ ತಿಳಿಸೋದೇನೆಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ ಹಾಗೂ ವಂಶಾವಳಿ ಅಂದರೆ ವಂಶವೃಕ್ಷ ದೃಢೀಕರಣ ಪತ್ರ ಯಾರಿಗೆ ಅನ್ವಯಿಸುತ್ತೆ ಅವರಿಗೆ ತೆಗೆದುಕೊಂಡು ಇಟ್ಕೊಳ್ಳಿ. ಓಕೆ, ಒಂದು ವೇಳೆ ತಂದೆ ತಾಯಿ ಹೆಸರಿನಲ್ಲಿ ಜಮೀನಿದೆ ಅಂದರೆ ವಂಶಾವಳಿ ದೃಢೀಕರಣ ಪ್ರಮಾಣಪತ್ರ ಅವಶ್ಯಕತೆ ಇಲ್ಲ. ಓಕೆ, ಫ್ಯಾಮಿಲಿ ಟ್ರೀಸ್ ಅಂತ ಕರೀತಾರೆ, ಫ್ಯಾಮಿಲಿ ಟ್ರೀಸ್ ಪ್ರಮಾಣಪತ್ರ ಅಂತ ಈ ರೀತಿ ಸರ್ಟಿಫೈಡ್ ಇರುತ್ತೆ. ಓಕೆ, ಅದ್ರ ಬಗ್ಗೆ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಏನಿಲ್ಲ ಅಲ್ಲಿ ಹೋಗಿ ಮೀಟಾಗಿ ತೆಗೆದುಕೊಳ್ಬೇಕು. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಭಾಳಷ್ಟು ಮುಖ್ಯವಾಗಿರುವಂಥ ಅಗ್ರಿಕಲ್ಚರ್ ರಿಲೇಟೆಡ್ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಧನ್ಯವಾದಗಳು.